Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 6. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ 6. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ 5:1-12. ಮತ್ತಾಯ 5ನೇ ಅಧ್ಯಾಯ 1ರಿಂದ 12ರವರೆಗಿನ ವಚನಗಳು. ಆತನು ಆ ಜನರ ಗುಂಪುಗಳನ್ನು ಕಂಡು ಬೆಟ್ಟವನ್ನೇರಿ ಕೂತುಕೊಂಡ ತರುವಾಯ ಆತನ ಶಿಷ್ಯರು ಆತನ ಬಳಿಗೆ ಬಂದರು. ಆತನು ಅವರಿಗೆ ಉಪದೇಶ ಮಾಡಿ ಹೇಳಿದ್ದೇನೆಂದರೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿವರೆಗೆ ಜನಗಳು ಬಹಳ ಕಷ್ಟ ಸಂಕಟ ದುಃಖಗಳು ಇದ್ದಿದ್ದವರಿಗೆ ಗೊತ್ತಿಲ್ಲ. ಹಾಗೆ ಬೆಟ್ಟವನ್ನೇರಿ ಹತ್ತಿ ಕೂತುಕೊಂಡರು ಅಂತ. ಯಾಕೆ ಬೆಟ್ಟವನ್ನು ಹತ್ತಿ ಕೂತುಕೊಂಡ್ರು ಅಂದ್ರೆ, ಒಂದನೇ ಅರ್ಥ, ನಾನೇ ದೇವರು, ನಾನೇ ದೊಡ್ಡವನು, ನಾನಿಂತ ಮೇಲೆ ಯಾರೂ ಇಲ್ಲ ಅಂತ ಹೇಳುವಂಥದ್ದು. ಎರಡನೇದಾಗಿ ಎಲ್ಲರನ್ನ ಆತನು ಕಾಣಬೇಕು, ಎಲ್ಲ ಜನರನ್ನು ಕೂಡ ಪರೀಕ್ಷೆ ಮಾಡಬೇಕು, ಅವರ ಮುಖವನ್ನು ನೋಡಬೇಕು ಅಂತೇಳಿ ಎಲ್ರಿಗೋಸ್ಕರ ಎತ್ತರದಲ್ಲಿ ಕೂತು ಎಲ್ಲರನ್ನು ನೋಡಿಕೊಂಡು ಮಾತನಾಡಬೇಕು ಅಂತೇಳಿ. ಹಾಗೆ ಅಲ್ಲಿ ಬೆಟ್ಟವನ್ನು ಹತ್ತಿ ಕೂತುಕೊಂಡ್ರು. ಆಗ ಅಲ್ಲಿಗೆ ಯಾರು ಬಂದರು? ಶಿಷ್ಯರು ಬಂದರು. ಯೇಸು ಸ್ವಾಮಿ ಆರಿಸಿಕೊಂಡಂತ 12 ಶಿಷ್ಯರು ಅಲ್ಲಿಗೆ ಬಂದರು. ಆಗ ಅವರಿಗೆ ಉಪದೇಶ ಮಾಡಿದ್ದೇನೆಂದ್ರೆ, ಪರಲೋಕದ ದಾರಿಯನ್ನ ತೋರಿಸಿಕೊಡ್ತಾ ಇದ್ದಾರೆ. ಮೂರನೇ ವಚನ, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯ ಅವರದು. ಆತ್ಮದಲ್ಲಿ ಅಂದ್ರೆ ನಮ್ಮ ನಮ್ಮ ಆತ್ಮದ ಇವತ್ತು ಎಷ್ಟೇ ಆಸ್ತಿ ಪಾಸ್ತಿ ಹಣ ಐಶ್ವರ್ಯ ಏನೇ ಇರ್ಬೋದು, ಆದರೆ ಇನ್ನೊಬ್ಬರ ಮೇಲೆ ಕರುಣೆ ತೋರಿದಾಗ, ಇನ್ನೊಬ್ಬರ ಆ ಕಷ್ಟ ಸಂಕಟ ದುಃಖ ನೋಡಿದಾಗ ಮನ ಮರುಗಿ ಯಾರು ಧನ ಸಹಾಯ, ಬಟ್ಟೆ, ಬಡವರಿಗೆ ಮನೆ ಮಠ ಕಟ್ಟಲಿಕ್ಕೆ, ಅನಾಥ ಮಕ್ಕಳು ಅನಾಥ ವೃದ್ಧರಿಗೆ ನಾನಾ ರೀತಿಯಲ್ಲೂ ಅವರಿಗೆ ನೋವಿದೆಲ್ಲಪ್ಪ ಅಂತೇಳಿ ಯಾರು ಸಹಾಯ ಮಾಡ್ತಾರೋ ಅವರು ಎಷ್ಟೇ ದೊಡ್ಡ ಐಶ್ವರ್ಯವಂತರು ಕೋಟ್ಯವಂತರು ಆಗಿರ್ಬೋದು, ಆತ್ಮದಲ್ಲಿ ಬಡವರಾಗಿದ್ದವರನ್ನು ಅವರು ತಗ್ಗಿಸಿಕೊಂಡು ಇತರರಿಗೆ ಸಹಾಯ ಮಾಡುವವರೇ ಅವರು ಧನ್ಯರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲ ಇದ್ರೆ ಖಂಡಿತವಾಗಿ ಇದು ಒಂದು ಪರಲೋಕಕ್ಕೆ ದಾರಿ. ಇಲ್ಲ ಇದ್ರೆ ಖಂಡಿತವಾಗಿಯೂ ಅವರು ಪರಲೋಕದ ದಾರಿಯಲ್ಲಿ ಇಲ್ಲ ಅಂತ ಇದರ ಅರ್ಥ. ಆತ್ಮದಲ್ಲಿ ಬಡವರಾಗಿರುವವರು. 4ನೇ ವಚನ, ಇದು ಧನ್ಯರು, ಪರಲೋಕ ರಾಜ್ಯ ಅವರದು. ನೋಡಿ, ಇಂಥವರೇ ಖಂಡಿತವಾಗಿ ಇದ್ದನ್ನ ತೀರ ಏನ್ ಮಾಡ್ತಾರೆ, ದಾನ ಧರ್ಮ ಮಾಡಿ ಹಂಚಿಕೊಡೋರಾಗಿದ್ದಾರೆ, ಅವರ ಹಸಿವು ದೀಸುವರಾಗಿದ್ದಾರೆ, ಬಟ್ಟೆ ಕೊಡೋರಾಗಿದ್ದಾರೆ. ನಾನಾ ರೀತಿಯಲ್ಲಿ ಅವರಿಗೆ ಕಾಯಿಲೆ, ಆಸ್ಪತ್ರೆಗಳಿಗೂ, ಮನೆ ಕಟ್ಟಲಿಕ್ಕೂ, ಮದುವೆ ಮಾಡ್ಲಿಕ್ಕೂ, ನಾನಾ ತರಹಕ್ಕೂ ಅನಾಥ ಮಕ್ಕಳು, ಅನಾಥ ಆಶ್ರಮಗಳಿಗೆ ಸಹಾಯ ಮಾಡೋರು ಆಗಿದ್ದಾರೆ, ಇದ್ದವರಿಗೆ ಅಲ್ಲ. ಇವರು ಆತ್ಮದಲ್ಲಿ ಬಡವರಾಗಿರುವವರು. ನನಗೆ ದೇವರು ಕೊಟ್ಟ ಅದನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತೆ 25, 35ರಿಂದ 40ನೇ ವಚನ, ಅವರು ಪರಲೋಕ ರಾಜ್ಯ ಅವರದು. 4ನೇ ವಚನ, ದುಃಖ ಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವವರು. ದುಃಖ ಪಡುವವರು ಇನ್ನೊಬ್ಬರಿಗಾಗಿ, ಅಯ್ಯೋ ಅವ್ರು ಈ ರೀತಿ ಕಷ್ಟ ಸಂಕಟ ದುಃಖಗಳು ಪಡ್ತಾ ಇದ್ದಾರಲ್ಲಪ್ಪ, ಯಾಕಪ್ಪ ಈ ರೀತಿ ಅಂತ ದೇವರಲ್ಲಿ ಅವರ ಮೇಲೆ ಕರುಣೆ ಇಟ್ಟು ಯಾರೋ ಇವತ್ತು ಪ್ರಾರ್ಥಿಸ್ತಾ ಇದ್ದಾರೋ ಒಂದು. ಎರಡನೇದಾಗಿ ದೇವರ ವಿಷಯದಲ್ಲಿ ಮನೆ ಮಠಗಳಿಂದ ಅಥವಾ ಇತರರಿಂದ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಂದ ಅನುಭವಿಸಿ ದೇವರ ಹಿಂದೆ ಹೋಗ್ತಾ ಇದ್ದಾರೋ, ದೇವರ ಸಾಕ್ಷಿಯನ್ನು ನುಡಿಯುತ್ತಲೇ ಇದ್ದಾರೋ, ಈ ಪ್ರವಾದಿ ಸಾಕ್ಷಿಗಳ ಹಾಗೆ ಅವರು ಖಂಡಿತವಾಗಿಯೂ ಸಮಾಧಾನ ಹೊಂದುವರು. ಯಾವಾಗ ನಾಡಿದ್ದು ದೇವರು ತಿಳಿಸಿದ ಮೇಲೆ ದೇವರ ವಾಕ್ಯದಂತೆ ನಡೆದು ಭೂಲೋಕದಲ್ಲಿ ಮರಣ ಹೊಂದಿ ನ್ಯಾಯ ತೀರ್ಪಿನ ದಿವಸ ಯಾವಾಗ ಪರಲೋಕಕ್ಕೆ ದೇವರು ಕರ್ಕೊಂಡು ಹೋಗ್ತಾರೋ ಅಲ್ಲಿಂದ ಅವರು ಸಮಾಧಾನ ಹೊಂದುತ್ತಾರೆ. ಅಂದರೆ ದೇವರ ವಿಷಯದಲ್ಲಿ ಕಷ್ಟ. ಇವತ್ತು ಮನೆ ಮೀಕ ಪ್ರವಾದಿ 7:5-6ರವರೆಗೂ ಕೂಡ ನೋಡುವಾಗ ಅವನ ಮನೆಯವರೇ ಅವನಿಗೆ ಕಡು ವೈರಿಗಳಾಗುವರು, ಅವನ ಮಿತ್ರರೇ ಅಲ್ಲಿ ಆಪ್ತರೇ ಬಂಧುಗಳು ವಿರೋಧಗಳಾಗುವರು. ಮತ್ತಾಯ 10:34, 35, 40ರವರೆಗೆ ಓದುವಾಗ ಅಲ್ಲಿ ಕೂಡ ಬಂಧುಗಳೇ ವಿರೋಧವಾಗುವರು. ಮತ್ತಾಯ 19ನೇ ಅಧ್ಯಾಯದಲ್ಲಿ ಹಾಗೂ ಲೂಕ 12:14ರಲ್ಲಿ ಕೂಡ ನೋಡುವಾಗ ನಾನಾ ರೀತಿ ಒಬ್ಬನನ್ನು ದೇವರು ಆರಿಸಿಕೊಂಡ್ರೆ, ದೇವರು ಕರೆದರೆ ಗಂಡಾಗ್ಲಿ ಹೆಣ್ಣಾಗ್ಲಿ ಅವರಿಗೆ ಅವರ ವೈರಿಗಳೇ, ಮನೆಯವರೇ, ಬಂಧು ಬಳಗದವರೇ ವೈರಿಗಳಾಗ್ತಾರೆ. ಆಗ ದುಃಖ ಪಟ್ಟುಕೊಂಡು ದೇವರನ್ನು ಬಿಡದೆ ಮರಣ ಹೊಂದುವವರೇ ದೇವರೇ ನೀನೇಪ್ಪ ಅಂತೇಳಿ ಅವರು ಸಮಾಧಾನ ಹೊಂದುವರಾಗಿದ್ದಾರೆ. ಕೊನೆಗೆ ಇವರು ಕೂಡ ಪರಲೋಕಕ್ಕೆ ಹೋಗುವವರಾಗಿದ್ದಾರೆ. 5ನೇ ವಚನ, ಶಾಂತರು ಧನ್ಯರು, ಅವರು ಭೂಮಿಗೆ ಬಾಧ್ಯರಾಗುವರು. ಯಾವಾಗಲೂ ಎಂಥ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಶಾಂತಿ ಸಮಾಧಾನದಿಂದ ಅದನ್ನ ಸಹಿಸಿಕೊಂಡು ಮುಂದೆ ಹೋಗುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಯಾವುದೇ ಕಷ್ಟ ಸಂಕಟ ದುಃಖ ಬರಲಿ, ದೇವರೇ ಅವರು ಒಳ್ಳೇದಾಗಲಿ, ದೇವರೇ ಅವರನ್ನು ಕ್ಷಮಿಸು, ಅವರನ್ನು ಆಶೀರ್ವದಿಸಪ್ಪ, ಅವರನ್ನು ನೀನು ಮುಟ್ಟು ಅಂತ ಹೇಳಿ ಏನೇ ಇಲ್ಲದಿದ್ರು, ಊಟಕ್ಕೆಲ್ಲ ಇದ್ರು, ಬಟ್ಟೆ ಎಲ್ಲ ಇದ್ರು, ಆಸ್ಪತ್ರೆ ಹೋಗ್ಲಿಕ್ಕೆಲ್ಲ ಇದ್ರು, ಯಾವುದೇ ಕಷ್ಟದಲ್ಲಿ ಇದ್ರೂ ಕೂಡ ಶಾಂತ ಸಮಾಧಾನದಲ್ಲಿ ಇರ್ತಾರೆ. ಅವರು ಭೂಮಿಗೆ ಬಾಧ್ಯರಾಗುವರು. ಅಂದರೆ ಅವರು ಇತರರಿಗೆ ಶಾಂತಿ ಸಮಾಧಾನವನ್ನು ತಿಳಿಸುವವರಾಗಿದ್ದಾರೆ, ದೇವರ ಸಾಕ್ಷಿ ನುಡಿಯವರಾಗಿದ್ದಾರೆ. ಇಂಥವರು ಕೂಡ ಪರಲೋಕಕ್ಕೆ ಭಾಗ್ಯರು. 6ನೇ ವಚನ, ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ನೋಡಿ, ಸರಿಯಾಗಿ ದೇವರ ಮಾರ್ಗದಲ್ಲಿ ನಾವು ನ್ಯಾಯವಾಗಿ ಹೋಗುವಾಗ ಇತರರಿಂದ ನಮಗೆ ಹೀಯಾಳಿಸಬಹುದು, ನಮ್ಮನ್ನು ಬಹಳ ಕಷ್ಟ ಸಂಕಟ ದುಃಖಗಳು ಬರಬಹುದು. ಅದಕ್ಕಾಗಿ ನಾವು ಹಸಿದವರಾಗಿರ್ಬೇಕು. ಹೊಟ್ಟೆ ಹಸಿದಾಗ ಯಾವ ರೀತಿ ಊಟ ಮಾಡಬೇಕು, ಬಾಯಾರಿದಾಗ ಯಾವ ರೀತಿ ನೀರು ಕುಡಿಯಲೇಬೇಕೆಂಬುದಾಗಿ ಹಸಿದಿರ್ತೇವೆ, ಅದೇ ರೀತಿ ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ಬಿದ್ದವರಿಗೆ ಏನಾಗಬೇಕು, ನಾವು ಒಳ್ಳೆಯದನ್ನೇ ಹೇಳಬೇಕು, ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನೇ ನಾವು ಕೊಡಬೇಕು, ಅವರಿಗೆ ತೃಪ್ತಿಯಾಗುವುದು. ಆದರೆ ಇವತ್ತು ಅನೇಕ ಅದಕ್ಕೆ ವಿರೋಧಿಗಳು ಬರ್ತಾರೆ, ಬಂದರೂ ಕೂಡ ನಾವು ನೀತಿಗಾಗಿ, ದೇವರ ವಾಕ್ಯಕ್ಕಾಗಿ, ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ಇವತ್ತು ನಾವು ಹಸಿದವರಾಗಿರಬೇಕು, ಅವರಿಗೆ ತೃಪ್ತಿಯಾಗುವುದು. ಅಂದ್ರೆ ಅವರಿಗೂ ಕೂಡ ಪರಲೋಕ ರಾಜ್ಯದ ಒಂದು ಭಾಗ್ಯವಿದೆ. 7ನೇ ವಚನ, ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಕರುಣೆ ಇನ್ನೊಬ್ಬರ ಮೇಲೆ, ಅಯ್ಯೋ ಅವರಿಗೆ ಏನು ಇಲ್ಲಲ್ಲಪ್ಪ, ಈ ರೀತಿ ಮನೆ ಇಲ್ಲ, ಮೈಗೆ ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಆಶ್ರಮದಲ್ಲಿದ್ದಾರೆ, ಆಸ್ಪತ್ರೆಗೆ ಹೋಗ್ಲಿಕ್ಕಿದ್ದಾರೆ, ಮದುವೆ ಮಾಡ್ಲಿಕ್ಕಿಲ್ಲ ಅಂತೇಳಿ ಇದ್ದಿದ್ರಲ್ಲಿ ಖಂಡಿತವಾಗಿ ಧಾರಾಳವಾಗಿ ಇಂಥವರಿಗೆ, ಅಂದರೆ ಏನು ಗೊತ್ತಿಲ್ಲದವರಿಗೆ, ನಿರ್ಗತಿಗರಿಗೆ, ನಾನಾ ರೀತಿ ಒಳ್ಳೆ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಇರುವವರ ಮೇಲೆ ಯಾರು ಕರುಣೆ ತೋರ್ತಾರೋ, ಯಾರು ಸಹಾಯ ಮಾಡ್ತಾರೋ ಅವರಿಗೆ ಕರುಣೆ ದೊರಕುವುದು. ಅಂಥವರಿಗೆ ಕಷ್ಟ ಬಂದಾಗ ದೇವರು ಅಂಥವರ ಮೇಲೆ ಕರುಣೆ ತೋರಿ ಅವರಿಗೆ ಬೇಕಾದವನ್ನ ದೇವರು ಅಲ್ಲಿ ಕೊಡುವವರಾಗಿದ್ದಾರೆ, ಅವರ ಮೇಲೆ ಕರುಣೆ ಉಳ್ಳವರಾಗಿದ್ದಾರೆ. ಇದು ಕೂಡ ಪರಲೋಕಕ್ಕೆ ಒಂದು ದಾರಿಯಾಗಿದೆ. 8ನೇ ವಚನ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನ ನೋಡುವರು. ಯಾವಾಗಲೂ ಯಾವುದೇ ಕಷ್ಟ ಸಂಕಟ ದುಃಖಗಳು ಏನೇ ಬರಲಿ, ಯಾರೇ ಬೈಲಿ, ಹೀಯಾಳಿಸ್ಲಿ, ಮಾಡಲಿ, ನಾನಾ ಥರದ ಕೆಟ್ಟ ಕೆಟ್ಟ ಮಾತುಗಳನ್ನು ಇದು ಹೊರಸ್ಲಿ, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಅತ್ತೆ ಇರ್ಬೋದು, ಸೊಸೆ, ಅಣ್ಣ, ತಂಗಿ, ಅಕ್ಕ, ತಂಗಿಯರು, ಅಣ್ಣ, ತಮ್ಮಂದಿರು, ತಮ್ಮಂದಿರು, ಅಣ್ಣಂದಿರು, ಯಾರೇ ಇರ್ಬೋದು, ಆದರೂ ದೇವರ ವಿಷಯದಲ್ಲಿ ದೇವರು ಹೇಳಿದ ಮಾತಲ್ಲಿ ಹೃದಯ ಶುದ್ಧ ಮಾಡಿಕೊಂಡು ಚಾಚೂ ತಪ್ಪದೆ ಜೀವಿಸುವವರು ಭೂಲೋಕದಲ್ಲಿ ಮರಣ ಹೊಂದುವರವರು, ಅವರು ದೇವರನ್ನ ಕಾಣುತ್ತಾರೆ. ಈ ಭೂಲೋಕದಲ್ಲಿ ಮಾತ್ರ ಕಷ್ಟ. ನಾಳೆ ಇದು ಕೂಡ ಒಂದು ಪರಲೋಕಕ್ಕೆ ದಾರಿ. ಅವರು ನೇರವಾಗಿ ಮತ್ತೆ ದೇವರ ಪರಲೋಕಕ್ಕೆ ಹೋಗುವವರಾಗಿದ್ದಾರೆ, ಅಲ್ಲಿ ದೇವರನ್ನ ಕಾಣುವವರಾಗಿದ್ದಾರೆ. ಅದಕ್ಕೆ ಹೇಳೋದು, ನಿಮ್ಮ ಹೃದಯಕ್ಕೆ ದೀಕ್ಷೆ ಮಾಡಿಕೊಳ್ಳಿ, ನಿಮ್ಮ ಹೃದಯವನ್ನು ಶುದ್ಧಗೊಳಿಸಿರಿ. ಯಾರೇ ಬೈಬೋದು, ಮಾಡ್ಬೋದು, ಹೀಯಾಳಿಸ್ಬೋದು, ಕೆಡ್ಸಕ್ಕೆ ನೋಡ್ಬೋದು ನಾನಾ ಥರದಲ್ಲಿ, ಅಂಥವರಿಗೆ ದೇವರೇ ತೀರ್ಪು ಕೊಡುವವನಾಗಿದ್ದಾನೆ. ಅದರ ಸಹಿಸಿಕೊಂಡು ಹೋಗುವವರು, ನ್ಯಾಯ ತಪ್ಪದೆ ಹೋಗುವವರು ಅವರು ಧನ್ಯರಾಗಿದ್ದಾರೆ, ಅವರು ದೇವರನ್ನ ಕಾಣ್ತಾರೆ. ಇದು ಒಂದು ಪರಲೋಕಕ್ಕೆ ದಾರಿ. 9ನೇ ವಚನ, ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳೆನಿಸಿಕೊಳ್ಳುವರು. ನೋಡಿ, ಒಬ್ಬೊಬ್ಬರು ಜಗಳ ಮಾಡ್ಕೊಳ್ತಾರೆ, ಏನೇ ಯಾವುದೇ ಒಂದು ವಿಷಯ, ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ದುಡ್ಡು, ಅಥವಾ ಇವತ್ತು ಅನೇಕ ಸೇವಕರುಗಳು ಒಂದು ಕಡೆ ಒಬ್ಬ ಸೇವಕ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಸೇವೆ ಸಾರ್ತಾ ಇದ್ರೆ, ಬೇರೆಯವರು ಬಂದು ಅವ್ರನ್ನ ನಾವು ಉಪಯೋಗಿಸ್ಕೊಳ್ಬೇಕು, ಆ ಸೇವಕರನ್ನ ಓಡಿಸ್ಬೇಕು, ಅಲ್ಲಿ ಅನೇಕ ಜನರನ್ನ ಸುಳ್ಳು ಸುಳ್ಳು ಬೋಧನೆ ಮಾಡಿ ಏನ್ ಮಾಡಬೇಕು, ಅವರನ್ನ ಸೇರಿಸಿಕೊಳ್ಬೇಕು, ದಶಾಂಶ ಕಾಣಿಕೆಯನ್ನು ಹೊಂದಿಕೊಳ್ಳಬೇಕು, ಆ ಸೇವಕರನ್ನ ಅಲ್ಲಿಂದ ಓಡಿಸ್ಬೇಕು ಅಂತ ಇವತ್ತು ಅನೇಕ ಕ್ರಿಶ್ಚಿಯನ್ ಸಭೆಗಳಿವೆ. ಇಂಥ ಸಮಯದಲ್ಲಿ ಏನ್ ಮಾಡ್ಬೇಕಂತೆ, ಅಂಥದ್ದು ಏನಾದರೂ ನಡೆದ್ರೆ ಅಂಥವರಿಗೆ ಸಮಾಧಾನ ಹೇಳಬೇಕು. ಮತ್ತೆ ಮನೆ ಮಠಗಳಲ್ಲಿ, ಕುಟುಂಬ ವಿಷಯದಲ್ಲಿ ಕೂಡ, ಇತರ ವಿಷಯಗಳು ಕೂಡ ಜಗಳ ಜಟ್ಟಿಗಳು ಮಾಡ್ತಾ ಇರೋರಿಗೆ ಸಮಾಧಾನ ಹೇಳಿಸಿ ಅವರನ್ನು ಸಮಾಧಾನ ಪಡಿಸಕ್ಕೆ ನೋಡಬೇಕು. ಅದಲ್ಲದೆ ಮತ್ತೆ ಏನೇನೋ ಚಾಡಿ ಹೇಳಿ ಉರಿಯುವ ಬೆಂಕಿಗೆ ಎಣ್ಣೆ ಹೊಯ್ದಾಗ, ಪೆಟ್ರೋಲು ಡೀಸೆಲ್ ಹಾಕಿದಾಗ ಯಾವ ರೀತಿ ಬೆಂಕಿ ಜಾಸ್ತಿ ಹಚ್ಚುತ್ತದೋ ಆ ರೀತಿ ಮಾಡಕ್ಕೆ ಹೋಗಬಾರದು. ಆಗ ಸಮಾಧಾನ ಪಡಿಸಿ ಅವರನ್ನ ಶಾಂತಿ ಸಮಾಧಾನದಿಂದ ಅದನ್ನ ಜಗಳ ಆಗುವಂಥದನ್ನ ಪ್ರತಿಯೊಂದನಲ್ಲಿ ಸಮಾಧಾನ ಪಡಿಸಬೇಕು, ತೀರ್ಮಾನ ಮಾಡಲಿಕ್ಕೆ ನೋಡಬೇಕು. ಅವರಾಗಿದ್ದಾರೆ ದೇವರ ಮಕ್ಕಳು. ಇಲ್ಲದ್ರೆ ನಾವು ದೇವರ ಮಕ್ಕಳು, ನಾನು ದೇವರ ಮಗ, ನಾನು ಅಂಥವನು, ನಾನು ಪಾಸ್ಟ್ರು, ನಾನು ಇಂಥವನು ಅಂತ ಹೇಳಿ ಇಲ್ಲದ ಬೋಧನೆಗಳನ್ನ ಮಾಡಿಕೊಂಡು ಸುಳ್ಳು ಸುಳ್ಳು ಹೇಳಿ ಇತರ ಸೇವಕರುಗಳನ್ನ ಹಾಳು ಮಾಡಿ ಅವನ್ನ ಓಡಿಸ್ಬೇಕು, ನಾವಲ್ಲಿ ಇರಬೇಕು ಅಂತ ನೋಡ್ಕೊಂಡಿರೋ ಇವರು ದೇವರ ಮಕ್ಕಳುಗಳು ಕೂಡ ಅಲ್ಲ. ಹೊಟ್ಟೆ ಕಿಚ್ಚಿ ಪಡೋರು ಕೂಡ ದೇವರಿಂದ ಸಮಾಧಾನ ಹೊಂದುವುದಿಲ್ಲ. ಆ ಪರಲೋಕಕ್ಕೆ ದಾರಿ ಅದು ಅಲ್ಲ. ಆದರೆ ಯಾವುದೇ ರೀತಿಯಲ್ಲಿ ಸಮಾಧಾನ ಪಡಿಸುವರು ಅವರು ದೇವರ ಮಕ್ಕಳಾಗಿದ್ದಾರೆ. ಅವರ ನಡೆ ನುಡಿ ಕ್ರಿಯೆ ಮಾತು ಕೇಳುವಾಗಲೇ ಗೊತ್ತಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 10ನೇ ವಚನ, ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳುಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ಇದನ್ನೇ ಆಗಲೇ ಹೇಳಿದ್ದು. ದೇವರೊಂದಿಗೆ ವಾಕ್ಯಕ್ಕೆ ಸರಿಯಾಗಿ ನ್ಯಾಯ ರೀತಿಯಾಗಿ ಹೋಗ್ತಾ ಇದ್ದಾಗ ಇತರರಿಂದ, ಈ ಲೋಕದ ಜನರುಗಳಿಂದ ಬಹಳ ಕಷ್ಟ ಸಂಕಟ ದುಃಖಗಳು ಪೆಟ್ಟು ತಿನ್ಬೋದು, ಜೈಲಿಗೆ ಹೋಗ್ಬೋದು, ಏನೇ ಆಗ್ಬೋದು, ಕೊಲೆ ಆಗ್ಬೋದು, ಕೈಕಾಲು ಮುರಿಬೋದು. ಸರಿಯಾಗಿ ನ್ಯಾಯವನ್ನ ಮಾತನಾಡಿದಕ್ಕೆ ಇವತ್ತು ಯೇಸು ಸ್ವಾಮಿಗೆ ಬಂದಿದ್ದು ಅದೇ, ಪ್ರವಾದಿಗಳಿಗೂ ಬಂದಿದ್ದು ಅದೇ, ಸಾಕ್ಷಿಗಳಿಗೆ ಬಂದಿದ್ದು ಅದೇ. ಸರಿಯಾಗಿ ನ್ಯಾಯ ಮಾತನಾಡಿದಕ್ಕೆ ಅವರನ್ನ ಹಿಡಿದ್ರು, ಬಡದ್ರು, ಹೊಡೆದ್ರು, ಜೈಲಿಗೆ ಹಾಕಿದ್ರು, ಕೊಲೆ ಕೂಡ ನಡೆದು ಹೋಯಿತು. ಹಾಗೆ ಇವತ್ತು ಕೂಡ ಅದೇ ರೀತಿ ಆಗ್ತಾ ಇದೆ. ಹಾಗೆ ಇವತ್ತು ಅದೇ ರೀತಿ ಹಿಂದಿನ ಪಾಪಗಳಿಂದ ಬಿಡುಗಡೆಯಾಗಿ ನಡೆಸ್ತಾ ಇರುವಾಗ ಇದಕ್ಕೆ ಯಾರು ಹಿಂಸೆ ಪಟ್ಟುಕೊಂಡು ಇವತ್ತು ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ, ಮಗಳಿಗೆ ತಾಯಿ, ತಾಯಿಗೆ ಮಗಳು, ಅತ್ತೆಗೆ ಸೊಸೆ, ಸೊಸೆಗೆ ಅತ್ತ, ಇತರ ಸಹೋದರರು ಯಾರು ವಿರೋಧವಾಗಿ ಬರ್ತಾರೋ ಮನೆ ಮಠ ಇಲ್ಲದೆ ಅವರು ಅಲೆದಾಡಬೇಕಾಗ್ತದೆ. ಆ ರೀತಿಯಲ್ಲಿ ಇವತ್ತು ಆದರೂ ದೇವರ ವಿಷಯವನ್ನ ಚಾಚು ತಪ್ಪದೆ ಯಾರು ಜೀವಿಸ್ತಾರೋ, ದೇವರ ಸಾಕ್ಷಿ ಹೇಳುತ್ತಾ ಖಂಡಿತವಾಗಿ ಅವರು ಹಿಂಸೆಯನ್ನು ತಾಳಿಕೊಳ್ಳುವ ಅಂಥವರು ಧನ್ಯರು. ಖಂಡಿತವಾಗಿ ಅಂಥವರು ಪರಲೋಕಕ್ಕೆ ಹೋಗುವುದು 100ಕ್ಕೆ 100 ಸತ್ಯ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಇದು ಕೂಡ ಒಂದು ಪರಲೋಕಕ್ಕೆ ದಾರಿ. ಅಯ್ಯೋ ನನಗೆ ಅವರಾಗಿದ್ರು ಯಾರು ಮಾಡ್ತಾರೆ, ಯಾರಿದ್ದಾರೆ, ಇವರು ಯಾರಿದ್ದಾರೆ, ಯಾರು ನೋಡ್ಬೇಕು ಅಂತ ಹೇಳಿ ಸತ್ತರೆ ಸಾಯ್ಲಿ, ಎಲ್ಲೇ ಸಾಯ್ಲಿ, ಎಲ್ಲೇ ಬದುಕಲಿ ಅಂತ ಹೋಗುವವರೇ ಧನ್ಯರಾಗಿದ್ದಾರೆ. ಪರಲೋಕ ರಾಜ್ಯ ಅವರದು. 11. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು. ನೋಡಿ, ಸರಿಯಾಗಿ ದೇವರೊಂದಿಗೆ ಜೀವಿಸಲಿಕ್ಕೆ ಹೊರಟಾಗ, ದೇವರು ನಡೆಸಿದಾಗ, ದೇವರು ಆರಿಸಿಕೊಂಡಾಗ ಜನರು ಏನ್ ಮಾಡ್ತಾರೆ? ಈ ಲೋಕದ ಜನರು ಆಗ್ಲೇ ಹೇಳಿದಾಗ ತನ್ನ ಕುಟುಂಬ, ಬಂಧು ಬಳಗ, ಸಹೋದರ ಸಹೋದರರು, ಗಂಡ ಹೆಂಡತಿ ಪ್ರತಿಯೊಬ್ಬರು ಕೂಡ ಏನಾಗ್ತಾರೆ? ಹಿಂಸೆ ಕೊಡ್ತಾರೆ. ಇವ್ನು ನಮಗೆ ನ್ಯಾಯವನ್ನು ಹೇಳಕ್ಕೆ ಬಂದವರು, ನಾವು ಹೇಗೆ ಬದುಕೋದು, ಹಾಗೆ ಹೀಗೆ ಅಂತ ಈ ಲೋಕದ ಜನಗಳು. ಆಗ ಹಿಂಸೆಯನ್ನ ತಾಳಿಕೊಂಡು ಮುಂದೆ ಸಾಗಬೇಕು. ಎಷ್ಟೇ ಕಷ್ಟ ಸಂಕಟ ದುಃಖಗಳು ಯಾರಿಂದ ಏನೇ ಬಂದರೂ ಅದನ್ನು ಸಹಿಸಿಕೊಂಡು ಭೂಲೋಕದಲ್ಲಿ ಮರಣ ಹೊಂದಬೇಕು ನಾವು. ಅವರು ಧನ್ಯರಾಗಿದ್ದಾರೆ, ಪರಲೋಕ ರಾಜ್ಯಕ್ಕೆ ಅವರು ಯೋಗ್ಯರಾಗಿದ್ದಾರೆ. ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ನಿಮಗಿಂತ ಮುಂಚೆ ಇದ್ದ ಪ್ರವಾದಿಗಳನ್ನು ಹೀಗೆ ಹಿಂಸೆ ಪಡಿಸಿದರಲ್ಲ. ನೋಡಿ, ಹಿಂದೆ ಪ್ರವಾದಿಗಳನ್ನು ಸಾಕ್ಷಿಗಳನ್ನು ಕೂಡ ಅನೇಕ ರೀತಿ ಇದೇ ರೀತಿ ಹಿಂಸೆ ಪಡಿಸಿದ್ರು. ಉದಾಹರಣೆಗೆ ನಾವು ನೋಡುವಾಗ ಎಲಿಯನನ್ನು ಯಾವ ರೀತಿ ಒಂದು ಸ್ತ್ರೀ ಅವಳ ಒಂದು ಸಂಗಡಿಗರೊಂದಿಗೆ ಸೇರಿಕೊಂಡು ವ್ಯಭಿಚಾರಿಣಿ ಸ್ತ್ರೀ ಕೊಲೆ ಮಾಡಿದಾಗ ಯೇಸು ಸ್ವಾಮಿ ನಡೆಸಿದ ಯಾವ ಕಷ್ಟವನ್ನು ಪಟ್ಟೋ, ಅದೇ ರೀತಿ ಯೆರೆಮೀಯನ ಪರಿಸ್ಥಿತಿಯು ನಡೆದು ಹೋಯಿತು. ಪೌಲನ ಪರಿಸ್ಥಿತಿ ಆಮೇಲೆ ಹೊಸ ಒಡಂಬಡಿಕೆಯಲ್ಲಿ ನೋಡುವಾಗ ಪೌಲ, ಸ್ತೆಫನ, ಯಾಕೋಬ, ಯೋಹಾನ, ಪೇತ್ರ, ಯೇಸು ಸ್ವಾಮಿ ಇಂಥವರ ಸಹವಾಸವು ಬಹಳ ಕಷ್ಟ ಸಂಕಟ ದುಃಖದಿಂದ ಅಲ್ಲಿ ನಡೆದ ಬಹಳ ಹಿಂಸೆಯನ್ನು ಅನುಭವಿಸಿದ್ರು. ಅದೇ ರೀತಿ ಇವುಗಳು ಕೂಡ ಸತ್ಯವನ್ನು ಮಾತನಾಡುವಾಗ ಸರಿಯಾಗಿ ದೇವರ ವಿಷಯವನ್ನು ಹೇಳಿದಾಗ ಹಿಂಸೆ ಇದೆ. ಆದರೆ ಹಿಂದೆ ಇದ್ದವರನ್ನು ಕೂಡ ಅದೇ ರೀತಿ ಮಾಡಿದ್ರು ನಿಮಗೆ ಬಹಳ ಫಲ ಸಿಕ್ಕುವುದು. ಅಂದ್ರೆ ಈ ಲೋಕದಲ್ಲಿ ಮಾತ್ರ. ಆಮೇಲೆ ನ್ಯಾಯ ತೀರ್ಪಿನ ದಿವಸ ಆತ್ಮವನ್ನ ದೇವರು ಕರ್ಕೊಂಡು ಪರಲೋಕಕ್ಕೆ ಹೋಗ್ತಾರೆ ಎಂಬುದಾಗಿದೆ ಇದರ ಅರ್ಥ. ಇದು ಪರಲೋಕಕ್ಕೆ ದಾರಿ. ಇಷ್ಟು ವಿಷಯಗಳಲ್ಲಿ ಯಾರು ಒಳಪಡ್ತಾರೋ ಇವರು ಖಂಡಿತವಾಗಿ ದೇವರ ರಾಜ್ಯವನ್ನ ನೋಡೋರಾಗಿದ್ದಾರೆ, ಪರಲೋಕಕ್ಕೆ ಹೋಗೋರಾಗಿದ್ದಾರೆ, ಇವರು ಯೋಗ್ಯರು. ಈಗ ಮತ್ತಾಯ 7:21-23 ನೋಡಿಕೊಳ್ಳೋಣ. ಮತ್ತಾಯ 7:21-23. ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕ ರಾಜ್ಯದಲ್ಲಿ ಸೇರುವರೆಂದು ಎಣಿಸಬೇಡಿರಿ. ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕ ರಾಜ್ಯಕ್ಕೆ ಸೇರುವನು. ಪ್ರಾರ್ಥನೆ ಮಾಡಿದವರು, ಯೇಸು ಅಂತ ಹೇಳಿದವರು, ದಾನ ಧರ್ಮ ಮಾಡಿದವರು, ಯೇಸು ಅಂತ ಹೇಳೋರು, ಸ್ವಾಮಿ ಸ್ವಾಮಿ ಅಂತ ಉಪವಾಸ ಮಾಡಿದವರು, ಇಂಥವರೆಲ್ಲ ಪರಲೋಕ ರಾಜ್ಯಕ್ಕೆ ಸೇರುವುದಲ್ಲ. ಅದೊಂದು ಭಾಗ ಹೌದು. ಆದರೆ ತಂದೆಯ ಚಿತ್ತ ಅಂದ್ರೆ 10 ಆಜ್ಞೆಗಳಿಗೆ ವಿಧೇಯರಾಗಿ, ದೇವರ ಎಲ್ಲ ವಾಕ್ಯಗಳಿಗೆ ವಿಧೇಯರಾಗಿ, ಈಗಾಗಲೇ ತಿಳಿಸಿದಂಥ ವಾಕ್ಯಗಳಿಗೆ ವಿಧೇಯರಾಗಿ ಯಾರು ಮರಣ ಹೊಂದುತ್ತಾರೋ ಅದಕ್ಕೆ ಅಂಥವರು ಮಾತ್ರ ಪರಲೋಕಕ್ಕೆ ಹೋಗ್ತಾರೆ ಹೊರತು ಇನ್ನು ಯಾರು ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. 22. ಸ್ವಾಮಿ ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಸ್ವಾಮಿ ಸ್ವಾಮಿ, ನಾನು ಬೋಧನೆ ಮಾಡಿದೆ, ದೆವ್ವ ಬಿಡಿಸಿದೆ, ದಾನ ಧರ್ಮ ಮಾಡಿದೆ, ಯಾವಾಗ ನ್ಯಾಯ ತೀರ್ಪಿನ ದಿವಸ ಅಲ್ಲಿ ತೀರ್ಪಿಗೆ ಹೋಗಿ ದೇವರು ಬರುವಾಗ ಅಯ್ಯೋ ಅಂತ ಹೇಳಿದ್ರೆ ಖಂಡಿತವಾಗಿ ಹೇಳ್ಬೋದು. ಅಂದ್ರೆ ಯಾರು ಇದು? ನಾನು ಸೇವಕ, ನಾನು ಸೇವಕರು, ನಾನಂಥವ್ರು, ನಾನು ಇಂಥವ್ರು, ನಾನು ಮಠಾಧೀಶರು, ನಾನು ಸ್ವಾಮೀಜಿ, ನಾನು ಫಾದರು, ನಾನು ಪಾಸ್ಟರುಗಳು ಅಂತ ಹೇಳೋರು ಎಷ್ಟೋ ಜನ ನನಗೆ ಹೇಳುವರು. 23ನೇ ವಚನ, ಆಗ ನಾನು ಅವರಿಗೆ, ನಾನೆಂದು ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವರೇ ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳುವೆನು. ನೀವು ಮಾಡಿರ್ಬೋದು, ಹೋಗಿರ್ಬೋದು, ಆದರೆ ಅದು ನಾನು ನಿಮಗೆ ಕೊಟ್ಟಿದ್ದು, ನೀವು ಮನಪೂರ್ವಕವಾಗಿ ಕೊಟ್ಟಿದ್ದೀರಾ, ನನ್ನ ವಾಕ್ಯಕ್ಕೆ ಸರಿಯಾಗಿ ನೀವು ನಡೆದಿದ್ದೀರೋ, ಇದೆಲ್ಲವೂ ನೀವು ಆದರೂ ಏನು ಮಾಡಿದ್ದೀರಿ? ನೀವು ಮಾಡಿದ್ದೀರಿ, ನಿಮಗೆ ನಾನು ಕೊಟ್ಟಿದ್ದಾಯಿತು, ಆದರೆ ವಾಕ್ಯವನ್ನು ನೀವು ಮೀರಿ ನಡೆದಿದ್ದೀರಿ, ಖಂಡಿತವಾಗಿ ನನ್ನಿಂದ ತೊಲಗಿ ಹೋಗಿರಿ ಎಂಬುದಾಗಿ. ಹಾಗೆ ಬಹಳ ಎಚ್ಚರ ಇರಬೇಕು. ಇದರಲ್ಲಿ ಕೂಡ ಇದು ಕೂಡ ಖಂಡಿತ ಅಂತವನ್ನ ಆ ದಿವಸ ದೇವರು ತಳ್ಳಿಬಿಡ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಯರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಇದೇ ಮಾರ್ಗದಲ್ಲಿ ನಡೆಸಿ ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.